Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಇವತ್ತು ಮನೇಲೇ ಸುಲಭವಾಗಿ ಹಪ್ಪಳವನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬ ಸರಳವಾಗಿ ಮನೇಲೇ ಮಾಡ್ಬೋದು. ಒಂದೇ ಒಂದು ಪಾವು, ಒಂದು ಲೋಟ ಅಕ್ಕಿ ಇದ್ದರೆ ಸಾಕು, ತುಂಬ ಚೆನ್ನಾಗಿ ನಾವು ಅಂಗಡಿಯಿಂದ ತಂದಂತಹ ಮದುವೆಗಳಲ್ಲಿ ಹಾಕ್ತೀವಲ್ಲ ಅಂಥ ಹಪ್ಪಳನ ಮನೇಲೇ ತಯಾರು ಮಾಡ್ಬೋದು. ನಾನು ಒಂದು ಲೋ ಒಂದು ಪಾವು ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ಒಂದು ಆರು ಗಂಟೆಗಳ ಕಾಲ ನೆನೆಸಿದ್ದೀನಿ. ನೆನೆಸಾದಮೇಲೆ ದೋಸೆ ಹದಕ್ಕೇ ನಾವು ರುಬ್ಕೋಬೇಕು. ಇದಕ್ಕೆ ಒಂದು ಪಾವಿಗೆ ಹನ್ನೆರಡು ಲೋಟ ನೀರನ್ನು ಹಾಕೋಬೇಕು. ರುಬ್ಬಕ್ಕೂ ಕೂಡ ಅಳತೆಯಲ್ಲೇ ನಾವು ನೀರನ್ನು ಹಾಕ್ಕೊಂಡಿರಬೇಕು. ನಾನು ದೊಡ್ಡ ಪಾತ್ರೆಯಲ್ಲಿ ಈ ಥರ ಇಡಿ, ಯಾಕಂದರೆ ತಳ ಹಿಡಿದ್ಬಿಡುತ್ತೆ, ಹಾಗಾಗಿ ತಿರ್ಗಕ್ಕೆ ಚೆನ್ನಾಗಿರಬೇಕು. ನಾನು ದೊಡ್ಡ ಕುಕ್ಕರ್ನ ತೊಗೊಂಡಿದ್ದೀನಿ.
ಒಂದು ಪಾವಿಗೆ ಹನ್ನೆರಡು ಲೋಟ ನೀರನ್ನು ಹಾಕಬೇಕು ಅಥವಾ ಹನ್ನೆರಡು ಲೋಟ ಪಾವು. ನೀವು ಯಾವುದರಲ್ಲಿ ಅಕ್ಕಿನ ಅಳತೆ ತೊಗೊಂಡಿರ್ತೀರ ಅದರಲ್ಲಿ ಒಂದು ಲೋಟಕ್ಕೆ ಅಥವಾ ಒಂದು ಪಾವಿಗೆ ಹನ್ನೆರಡು ಲೋಟ ನೀರನ್ನು ಹಾಕಬೇಕು. ಅದನ್ನು ರುಬ್ಬಕ್ಕೂ ಕೂಡ ಆ ನೀರನ್ನು ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಲೆಕ್ಕ ತೊಗೋಬೇಕು. ಈ ರೀತಿ ಹಾಕಾದ್ಮೇಲೆ ನೀಟಾಗಿ ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಬಿಸಿ ಆದ ತಕ್ಷಣ, ತುಂಬ ನಮ್ಮ ಕುದಿ ಬರೋ ತನಕ ನೀರನ್ನು ಕಾಯಿಸಬಾರ್ದು. ಸ್ವಲ್ಪ ಬೆಚ್ಚಗಾದ ತಕ್ಷಣವೇ ಈ ರೀತಿ ನಾವು ಆಡಿಸ್ಕೊಂಡಿರ್ತೀವಲ್ಲ ಅದನ್ನು ಈ ರೀತಿ ನೀರು ಥರ ಮಾಡಿಕೊಂಡು ಈ ರೀತಿ ಹಾಕ್ತಾ ಬರಬೇಕು ಕುಕ್ಕರ್ ಒಳಗಡೆ. ಅದು ಹಾಕ್ತಾ ಇದ್ದಂಗೆ ನಾವು ಅದನ್ನು ತಿರುಗುತ್ತಾ ಇರಬೇಕು, ಇಲ್ಲ ಅಂದರೆ ಕೆಳಗಡೆನೆ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ನಾವು ಸೌಟಲ್ಲಿ ನೀಟಾಗಿ ನಾವು ಅದನ್ನು ಏನು ಮಾಡ್ತಾ ಇರಬೇಕು, ತಳ ಆಡಿಸ್ತಾನೆ ಇರಬೇಕು. ನೀವು ಬೇಕು ಅಂದರೆ ಉಪ್ಪನ್ನು ಹರಳನ್ನೇ ಹಾಕ್ಕೊಳ್ಳಿ. ನಾನಿಲ್ಲಿ ಪುಡಿನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಹಾಕಿ, ಯಾಕಂದರೆ ಹಪ್ಪಳ ಉಪ್ಪಾಗ್ಬಿಡುತ್ತೆ, ನೋಡ್ಕೊಂಡು ಹಾಕಿ. ಅದಾದಮೇಲೆ ನಿಮಗೆ ಮೆಣಸಿನ್ಕಾಯಿ,
ನಾನು ಅಚ್ಕಾರದ ಪುಡಿನ ಒಂದು ಸ್ಪೂನ್ ಹಾಕ್ತೀನಿ. ನಿಮ್ಗೆ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನೇ ಮಿಕ್ಸಿಲಿ ಪೇಸ್ಟ್ ಮಾಡ್ಕೊಂಡು ಹಾಕೋಬೋದು, ಆದರೆ ನಾನು ಹಾಕೋತಾ ಇಲ್ಲ. ಇದು ಈ ಥರನೇ ಚೆನ್ನಾಗಿರುತ್ತೆ ತುಂಬ. ಆಮೇಲೆ ಜೀರಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ಈ ರೀತಿ ತಿರುಗ್ತಾ ಇರಬೇಕು. ಫಸ್ಟೇ ಹಾಕೋಕೆ ಹೋಗಬೇಡಿ, ಈ ರೀತಿ ಗಟ್ಟಿ ಬಂದಾಗ ಹಾಕಿ ನೋಡಿ, ಗೊತ್ತಾಗುತ್ತೆ ಅಲ್ಲೇ ನಮಗೇನೆ ಹಿಟ್ಟು ಈ ಥರ ಬರಬೇಕು, ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಹಿಟ್ಟು ಚೆನ್ನಾಗಿ ಬೆಂದಷ್ಟು ಹಪ್ಪಳಗಳು ತುಂಬ ಚೆನ್ನಾಗಿ ಬರುತ್ತೆ, ಒಡೆಯಲ್ಲ. ಆದಷ್ಟು ಹಿಟ್ಟನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿ. ಫಸ್ಟು ಮೀಡಿಯಮ್ ಫ್ಲೇಮಲ್ಲೇ ಇಡಿ, ಲಾಸ್ಟಲ್ಲಿ ದಟ್ಟ ಆದಮೇಲೆ ಅದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕುದಿಸಿ. ಈ ರೀತಿ ಪ್ಲ್ಯಾಸ್ಟಿಕ್ ಕವರಲ್ಲಿ ಹಪ್ಪಳನ ಬಿಡಿ, ಬಟ್ಟೆಯಲ್ಲಿ ಬಿಡೋಕ್ಕೆ ಹೋಗಬೇಡಿ, ಹಪ್ಪಳಗಳು ಚೆನ್ನಾಗಿ ಬರಲ್ಲ. ಈ ರೀತಿ ನಾವು ಮಾಡೋದಾದರೆ, ಬೇರೆ ರೀತಿ ಫ್ರೆಶ್ ಮನೇಲಿ ಮಾಡೋದಾದರೆ ಬಟ್ಟೆಲೇ ಹಾಕಿ ಏನೂ ತೊಂದರೆ ಇಲ್ಲ. ಈ ರೀತಿ ನಾವು ಗಂಜಿ ಥರ ಈ ಹಪ್ಪಳನ ಮಾಡೋದೇ ಆದರೆ ಪ್ಲ್ಯಾಸ್ಟಿಕ್ ಕವರ್ಗೆ ಹಾಕಿ ಸುಡೋದು ಹಾಕಕ್ಕೆ ಹೋಗಬೇಡಿ. ಪ್ಲ್ಯಾಸ್ಟಿಕ್ಗೆ ಸ್ವಲ್ಪ ಆರಿದ ಮೇಲೆ ಬಿಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಎಷ್ಟಾಗಲ ಮಾಡ್ತೀರೋ ಅಷ್ಟಾಗ್ಲೇ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನಾನು ನೆರಳಲ್ಲೇ ಮಾಡಿದ್ದೀನಿ ಮನೇಲಿ ನಾನು. ಆಮೇಲೆ ಒನ್ ಡೇ ಆದಮೇಲೆ ಬಿಸಿಲು ಒಣಗಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನೋಡಿ, ನಾ ಕವರಿಂದ ತೆಗಿಬೇಕಾದ್ರೆ ಬಿಸಿಲು ಒಣಗಿಸ್ಬಿಟ್ಟು ಹುಷಾರಾಗಿ ತೆಗೀರಿ. ತುಂಬ ತೆಳ್ಳೆ ಮಾಡಿಕೊಂಡ್ರೆ ಒಡೆದೋಗ್ಬಿಡುತ್ತೆ. ಹುಷಾರಾಗಿ ತೆಗೀರಿ, ತುಂಬ ಚೆನ್ನಾಗಿ ಬರುತ್ತೆ, ಏನೂ ತೊಂದರೆ ಇಲ್ಲ, ಮಾಡಿ ಫ್ರೆಂಡ್ಸ್. ಒಂದೇ ಒಂದು ಪಾವಲ್ಲಿ ನೂರು ಹಪ್ಪಳ ಆಗಿದೆ ನನಗೆ. ನಿಜವಾಗ್ಲೂ ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿದೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ನಾನು ನೆರಳಲ್ಲೇ ಒಣಗಿಸ್ದೆ, ಕೆಲವರು ಬಿಸಿಲಲ್ಲೇ ಹಾಕ್ತಾರೆ, ಏನೂ ತೊಂದರೆ ಇಲ್ಲ.
ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ನನಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ friends. Thank you so much.